ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಷ್ಟೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ಒಂದು ವಾರದಿಂದ 2025ರ ಆಂಗ್ಲ ನೂತನ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳ ಮೇಲೆ ಯಾವೆಲ್ಲ ಪ್ರಭಾವ ಬೀರುತ್ತೆ ಅಂತೇಳಿ ಕಳೆದ ವಾರದಿಂದ ವಿಡಿಯೋಗಳಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಮೊನ್ನೆ ದಿವಸ ಕನ್ಯಾ ರಾಶಿಯ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡುತ್ತಾ ಈ 2025ರಲ್ಲಿ ಕನ್ಯಾ ರಾಶಿಯವರಿಗೆ ಯಾವೆಲ್ಲ ಫಲಗಳು ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ವಿಡಿಯೋದಲ್ಲಿ ವಿಸ್ತಾರವಾಗಿ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಅದೇ ಮುಂದುವರೆದ ಭಾಗ ದ್ವಾದಶ ರಾಶಿಗಳಲ್ಲಿ ಕನ್ಯಾ ರಾಶಿಯಾದ ನಂತರ ತುಲಾ ರಾಶಿಯ 2025ರ ಈ ಹೊಸ ವರ್ಷವು ಸಂತೋಷ ಮತ್ತು ಸಮೃದ್ಧಿಯನ್ನು ಈ ತುಲಾ ರಾಶಿಯವರಿಗೆ 25ರಲ್ಲಿ ಸಿಗುತ್ತಾ ಅಂತೇಳಿ ಅದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮುಂದೆ ಬರ್ತಕ್ಕಂಥ ವರ್ಷದಲ್ಲಿ ತುಲಾರಾಶಿಯವರ ಜೀವನ ಯಾವ ರೀತಿ ಇರುತ್ತೆ, ಅವರಿಗೆ ಫಲಿತಾಂಶಗಳು ಯಾವ ಥರ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ವಿಚಾರಗಳನ್ನು ಮುಂದುವರಿಸುತ್ತಾ ಈ ಹೊಸ ವರ್ಷದಲ್ಲಿ ತುಲಾರಾಶಿಯವರ ಎಲ್ಲ ಕನಸುಗಳು ನೆರವೇರುತ್ತಾ ಅಂತೇಳಿ, ಮತ್ತು ಕುಟುಂಬದ ಜೀವನ, ಆರೋಗ್ಯ, ಶಿಕ್ಷಣ, ವ್ಯಾವಹಾರಿಕವಾಗಿರ್ತಕ್ಕಂಥ ಹಣಕಾಸಿನ ಸಂಬಂಧ ಇವೆಲ್ಲ ವಿಚಾರಗಳನ್ನು ನೋಡೋಣ. ಕೆಲವು ರಾಶಿಯ ಜನರಿಗೆ 2025 ತುಂಬ ಅದೃಷ್ಟವನ್ನೇ ತರುತ್ತೆ ಅಂತೇಳಿ ಕಳೆದ ವಿಡಿಯೋಗಳಲ್ಲಿ ಅದನ್ನು ಸ್ಪಷ್ಟವಾಗಿ ಹೇಳಿದ್ದೀವಿ. ಅದೇ ರೀತಿ ಈ 25ರಲ್ಲಿ ತುಲಾರಾಶಿಯವರ ಜೀವನದ ಬಗ್ಗೆ ಯಾವ ರೀತಿ ಇದೆ ಅಂತ ನೋಡಿದಾಗ 2025ರ ಪ್ರಕಾರ ತುಲಾರಾಶಿಯವರಿಗೆ ಈ ಹೊಸ ವರ್ಷ ಅಂತೇನು ಹೇಳ್ತೀವಿ, ನೂತನ ಆಂಗ್ಲ ಸಂವತ್ಸರದಲ್ಲಿ ಒಳ್ಳೆಯ ಭವಿಷ್ಯ ಉತ್ತಮವಾಗಿದೆ ಅಂತೇಳಿನೇ ಹೇಳ್ಬೋದು. ಯಾಕಂದರೆ ಈ ವರ್ಷದ ಆರಂಭದಲ್ಲಿ ಶುಭವನ್ನುಂಟು ಮಾಡತಕ್ಕಂಥ ಗ್ರಹಗಳ ಒಂದು ಬದಲಾವಣೆಯಿಂದ ಎಲ್ಲ ಶುಭ ಫಲಿತಾಂಶಗಳೇ ಈ ತುಲಾರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. 2025ರ ಅಕ್ಟೋಬರಲ್ಲಿ ಸೂರ್ಯನ ಸಂಚಾರದಿಂದ ಸ್ವಲ್ಪ ಮಟ್ಟಕ್ಕೆ ಆರೋಗ್ಯದ ಸಮಸ್ಯೆ ಎದುರಾದರೂ ನಂತರದಲ್ಲಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭಗಳು ತುಲಾರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಪ್ರಾರಂಭದಲ್ಲಿ ಜನವರಿ ತಿಂಗಳಲ್ಲಿ ಒಳ್ಳೆಯ ಆರಂಭ ನಿಮಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಬುಧನ ಸಂಚಾರದಿಂದಾಗಿ ಒಳ್ಳೆಯ ಒಂದು ಫಲಿತಾಂಶಗಳು, ಸಂಬಂಧಗಳಲ್ಲಿ, ವೈವಾಹಿಕ ಜೀವನದಲ್ಲಿ ಒಳ್ಳೆಯ ಸಂಬಂಧ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಒಳ್ಳೆಯ ಧಾರ್ಮಿಕ ಕ್ಷೇತ್ರಕ್ಕೆ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ಒಂದು ಯೋಗ ಈ ತುಲಾರಾಶಿಯವರಿಗೆ 2025ರಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಯೋಚನೆಯನ್ನು ಮಾಡಿದಾಗ ಸಾಕಷ್ಟು 2024ರಲ್ಲಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದಾರೆ ಈ ತುಲಾರಾಶಿಯವರು, ಅದಕ್ಕಿಂತ ಭಿನ್ನವಾಗಿ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿಯು 2025ರಲ್ಲಿ ಈ ತುಲಾರಾಶಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಅದರಲ್ಲಿ ಆರಂಭದ ದಿನ ಅಂದರೆ ತಿಂಗಳು ಏನಾಗುತ್ತೆ, ಜನವರಿಯಲ್ಲಿ ಅವರ ಆರ್ಥಿಕ ಪರಿಸ್ಥಿತಿ ಸಾಕಷ್ಟು ಬಲದಿಂದ ಉಂಟಾಗುತ್ತೆ. ಅಂದರೆ ಅವರು ಯಾವೆಲ್ಲ ಕೆಲಸಗಳಲ್ಲಿ ಮುಂದುವರಿಸುತ್ತಾ ವ್ಯಾವಹಾರಿಕವಾಗಿ ಮಾಡ್ತಕ್ಕಂಥ ಕೆಲಸಗಳಿಂದ ಹೆಚ್ಚಿನ ಲಾಭಗಳನ್ನು ಗಳಿಸುತ್ತಾರೆ. ಹಾಗಾಗಿ ಜನವರಿ ತಿಂಗಳ ಪ್ರಾರಂಭದಲ್ಲಿ ಒಳ್ಳೆಯ ಲಾಭವನ್ನು ಕೊಡ್ತಕ್ಕಂಥ ದಿನಗಳು ಈ ತುಲಾರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಈ ಒಂದು ಸಮಯದಲ್ಲಿ ಅತ್ಯಂತ ಹೆಚ್ಚಿನ ಲಾಭವನ್ನು ಒಂದು ಲಕ್ಷ್ಮೀ ಕೃಪೆಯಿಂದ ಪಡೀತಾರೆ. ವಿಶೇಷವಾಗಿ ಕೆಲವು ವಿಧಾನಗಳಿಂದ ಯಾವುದೋ ಪೂರ್ವಾರ್ಜಿತೆಯ ಆಸ್ತಿಗಳನ್ನು ಬರ್ತಕ್ಕಂಥ ದಿನಗಳು, ಆ ರೀತಿಯಲ್ಲಿ ವಿಶೇಷವಾದ ಹಣವನ್ನು ಸಂಪಾದನೆಯನ್ನು ಮಾಡ್ತಾರೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಸಹ ಸಾಕಷ್ಟು ಜಾಸ್ತಿ ಆಗ್ತಕ್ಕಂಥ ಸಂದರ್ಭಗಳಿರುತ್ತೆ. ಆದರೂ ಒಳ್ಳೆಯ ಯೋಜನೆಗಳನ್ನು ಮಾಡುವುದರೊಂದಿಗೆ ಉಳಿತಾಯ ಮಾಡ್ತಕ್ಕಂಥದ್ದು ಉತ್ತಮ ಅಂತೇಳಿ ಹೇಳ್ಬೋದು. ಯಾವುದಾದರೂ ವ್ಯವಹಾರವನ್ನು ಮಾಡಬೇಕು ಅಂತ ಈ ತುಲಾರಾಶಿಯವರು ಯೋಚನೆಯಲ್ಲಿದ್ದರೆ ಸ್ವಲ್ಪ ಯೋಚಿಸಿ ಅದರ ಬಗ್ಗೆ ಸಲಹೆಯನ್ನು ಪಡೆದು ಮಾಡ್ತಕ್ಕಂಥದ್ದು ಉತ್ತಮವಾದ ನಿರ್ಧಾರ ಅಂತೇಳಿ ಹೇಳಬಹುದು. ಎಲ್ಲ ರೀತಿಯ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಿಂದೆ ಯಾವುದಾದರೂ ಹಣವನ್ನು ಕಳೆದುಕೊಂಡಿದ್ದಲ್ಲಿ ಅವೆಲ್ಲವೂ ಬರ್ತಕ್ಕಂಥ ಒಂದು ಸಂದರ್ಭಗಳು ಸಹ ಈ ತುಲಾರಾಶಿಯವರಿಗೆ 2025ರಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು.
ಸ್ವಲ್ಪ ಮಟ್ಟಿಗೆ ಏಪ್ರಿಲ್ ನಂತರದಲ್ಲಿ ಹಣದ ಸಮಸ್ಯೆ ಎದುರಾಗ್ತಕ್ಕಂಥ ಕೆಲವು ಏಪ್ರಿಲ್ ತಿಂಗಳ ಒಂದು ತಿಂಗಳಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಆದರೂ ನಂತರದ ದಿನಗಳಲ್ಲಿ ಅದು ಕಮ್ಮಿಯಾಗಿ ಒಳ್ಳೆಯ ಮುಂದಿನ ತಿಂಗಳಲ್ಲಿ ಲಾಭ ಬರ್ತಕ್ಕಂಥ ದಿನಗಳು ಸಹ ಸಿಗುತ್ತೆ ಅಂತೇಳಿ ಹೇಳಬಹುದು. ಅಕ್ಟೋಬರ್ ತಿಂಗಳಲ್ಲಿ ಜಾತಕದ ಎರಡನೇ ಮನೆಯ ಅಧಿಪತಿಯು ಒಂಬತ್ತನೇ ಮನೆಗೆ ಬಂದಾಗ ಎಲ್ಲ ರೀತಿಯ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ದಿನಗಳು ಈ ತುಲಾರಾಶಿಯವರಿಗೆ ಸಿಗುತ್ತೆ. ಜೊತೆಗೆ ಆರ್ಥಿಕ ಲಾಭವಾಗತಕ್ಕಂಥ ಸಂಭವ ಕೂಡ ಜಾಸ್ತಿಯಾಗಿ ಸಿಗುತ್ತೆ ಅಂಥೇಳಿ. ಯಾವ ರೀತಿಯಲ್ಲಿ ಅಂದರೆ ವೃತ್ತಿಯಾಗಿರ್ಬೋದು ಅಥವಾ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ಹಣವನ್ನು ಡಬಲ್ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಸಿಗುತ್ತೆ ಅಂಥೇಳಿ ಹೇಳ್ಬೋದು. 2025ರಲ್ಲಿ ಹೊಸ ವರ್ಷ ತುಲಾರಾಶಿಗೆ ಇರ್ತಕ್ಕಂಥ ಜೀವನದಲ್ಲಿ ಅಂದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಮಿಶ್ರ ಫಲಗಳನ್ನು ನೀಡ್ತಕ್ಕಂಥ ದಿನಗಳು ಇದೆ. ವರ್ಷದ ಆರಂಭದಲ್ಲಿ ವೈವಾಹಿಕ ಜೀವನದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ದಿನಗಳು ಇದೆ ಅಂತೇಳಿ ಹೇಳಬಹುದು. ಜನವರಿ ತಿಂಗಳಲ್ಲಿ ಸಂಗಾತಿಯ ಸಂಪೂರ್ಣ ಬೆಂಬಲವನ್ನು ಖಂಡಿತವಾಗಿ ಪಡೀತೀರಾ. ಅದೇ ರೀತಿಯಲ್ಲಿ ಒಳ್ಳೆಯ ಒಂದು ಉಡುಗೊರೆಯನ್ನು ಸಹ ಪಡೀತಕ್ಕಂಥ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಕೆಲವೊಂದು ಮನಸ್ತಾಪಗಳಿಂದ ಸಾಕಷ್ಟು ಸಮಸ್ಯೆಗಳಾಗ್ತಕ್ಕಂಥ ದಿನಗಳು ಆ ಒಂದು ಸಮಯದಲ್ಲಿ ಆಗ್ತಕ್ಕಂಥ ವಿಚಾರವನ್ನು ಮಾಡಬೇಕು. ಇದೇ ರೀತಿ ಮುಂದುವರಿಸುತ್ತಾ ಸೆಪ್ಟೆಂಬರ್ ತಿಂಗಳಲ್ಲಿ ಸಹ ಸ್ವಲ್ಪ ಮಟ್ಟಿಗೆ ಮನಸ್ತಾಪ ಆಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ ಅಂತೇಳಿ ಹೇಳಬಹುದು. ನಂತರ ನವೆಂಬರ್ ತಿಂಗಳಲ್ಲಿ ಅಲ್ಲಿಂದ ಮುಂದಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಕ್ಕೆ ಚಾನ್ಸಸ್ ಕಮ್ಮಿ. ಆ ಒಂದು ಮುಂದಿನ ನವೆಂಬರ್ ತಿಂಗಳಲ್ಲಿ ಗ್ರಹಗಳ ಬದಲಾವಣೆಯಿಂದ ಸ್ವಲ್ಪ ಮಟ್ಟಕ್ಕೆ ಒಳ್ಳೆಯ ಫಲಿತಾಂಶಗಳನ್ನು ನೋಡಬಹುದು ಅಂತೇಳಿ ಹೇಳ್ಬೋದು. 2025ರ ಹೊಸ ವರ್ಷದಲ್ಲಿ ಪ್ರೀತಿಯ ಜೀವನದಲ್ಲಿ ಸಕಾರಾತ್ಮಕ ಫಲಗಳನ್ನು ಪಡೆಯುವರು. ಅಂದರೆ ಈ ತುಲಾರಾಶಿಗೆ ಸಂಬಂಧಪಟ್ಟ ಹಾಗೆ ಲವ್ ಮ್ಯಾರೇಜ್ ಆಗ್ತಕ್ಕಂಥ ವಿಚಾರವನ್ನು ಬಂದಾಗ 2025ರಲ್ಲಿ ಅದು ಕೈಗೂಡುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಆ ಒಂದು ವಿಚಾರದಲ್ಲಿ ಒಳ್ಳೆಯ ಫಲಿತಾಂಶಗಳು ಈ ತುಲಾರಾಶಿಯವರಿಗೆ ನಡೆಯುತ್ತೆ ಅಂತೇಳಿ ಹೇಳಬಹುದು. ಮತ್ತು ಉತ್ತಮ ಸಂಬಂಧವನ್ನು ಸಹ ಹೊಂದತಕ್ಕಂಥ ಒಂದು ಸಮಯ ಕೂಡ ಬರ್ತಕ್ಕಂಥ ದಿನಗಳಲ್ಲಿ ಸಿಗುತ್ತೆ. ಅದೇ ರೀತಿಯಲ್ಲಿ ಪ್ರೇಮ ವಿವಾಹದ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಂಡು ಮನೆಯವರ ಒಪ್ಪಿಗೆಯ ಮೇಲೆ ಮದುವೆಯಾಗ್ತಕ್ಕಂಥ ಒಂದು ಸಂದರ್ಭಗಳು ಸಹ ಈ 2025ರಲ್ಲಿ ತುಲಾರಾಶಿಯವರಿಗೆ ಸಿಗುತ್ತೆ. ವಿವಾಹ ಆಗ್ತಕ್ಕಂಥ ಒಂದು ಯೋಗ ಕೂಡ ಈ ಒಂದು 2025ರಲ್ಲಿ ಬರುತ್ತೆ. ಯಾರೆಲ್ಲ ಅವಿವಾಹಿತರಾಗಿದ್ದಲ್ಲಿ ಈ ತುಲಾರಾಶಿಯವರಿಗೆ ವಿಶೇಷವಾಗಿ ಕಂಕಣ ಯೋಗ ಅಂತೇಳಿ ಹೇಳ್ತೀವಿ, ವಿವಾಹ ಆಗ್ತಕ್ಕಂಥ ಒಂದು ಯೋಗವೂ ಸಹ ಸಿಗ್ತಕ್ಕಂಥ ದಿನಗಳು 2025ರಲ್ಲಿ ಇದೆ ಅಂತೇಳಿ ಹೇಳಬಹುದು. ವೃತ್ತಿಗೆ ಸಂಬಂಧಪಟ್ಟ ಹಾಗೆ 2025ರಲ್ಲಿ ತುಲಾರಾಶಿಗೆ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ದಿನಗಳು ಇದೆ ಅಂತೇಳಿ ಹೇಳ್ಬೋದು. ಪ್ರಾರಂಭದ ತಿಂಗಳಿನಿಂದ ವೃತ್ತಿ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಗಳಿಸುತ್ತಾರೆ. ವ್ಯಾಪಾರದ ಮಾಡ್ತಕ್ಕಂಥ ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಕಷ್ಟು ಲಾಭವನ್ನು ತಂದುಕೊಡ್ತಕ್ಕಂಥ ಒಂದು ವ್ಯಾಪಾರವೂ ಸಹ ಸಿಗುತ್ತೆ ಅಂತೇಳಿ ಹೇಳಬಹುದು. ಯಾರೆಲ್ಲ ಹೊಸ ಬಿಸ್ನೆಸ್ ಮಾಡಬೇಕು, ವ್ಯಾಪಾರವನ್ನು ಮಾಡಬೇಕು ಅಂತ ಯಾರೆಲ್ಲ ಈ ತುಲಾರಾಶಿಯಲ್ಲಿ ಅಂದುಕೊಂಡಿದ್ದಾರೆ ಅವರೆಲ್ಲ ಈ 2025 ಪ್ರಾರಂಭವನ್ನು ಮಾಡಿದಾಗ ಒಳ್ಳೆಯ ಲಾಭ ಆಗ್ತಕ್ಕಂಥ ವ್ಯಾಪಾರ ಅಭಿವೃದ್ಧಿಯಾಗಿ ಉತ್ತಮವಾಗಿರ್ತಕ್ಕಂಥ ಒಂದು ಯಶಸ್ಸು ಸಹ 2025ರಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಪ್ರಮೋಷನ್ ಅಂತ ಏನು ಹೇಳ್ತೀವಿ, ಬಡ್ತಿಯನ್ನು ಸಹ ಪಡ್ತಕ್ಕಂಥ ಒಂದು ಯೋಗ ಈ ತುಲಾರಾಶಿಯವರಿಗೆ 2025ರಲ್ಲಿ ಸಿಗುತ್ತೆ. ಇನ್ಕ್ರಿಮೆಂಟ್ ಅಂತ ಏನು ಹೇಳ್ತೀವಿ, ಅದರ ಪ್ರಕಾರ ಸಂಬಳವೂ ಸಹ ಜಾಸ್ತಿ ಆಗ್ತಕ್ಕಂಥದ್ದು ಇದೆ ಅಂಥೇಳಿ ಹೇಳಬಹುದು. ಈ ಜಾತಕದಲ್ಲಿರ್ತಕ್ಕಂಥ ಒಂದು ಗ್ರಹಗಳ ಬದಲಾವಣೆಯಿಂದ ಹೆಚ್ಚಿನ ಕಠಿಣ ಪರಿಶ್ರಮ ಪಡುವಂತೆ ಮಾಡ್ತಕ್ಕಂಥ ದಿನಗಳು, ಅದರಿಂದ ಒಳ್ಳೆಯ ಉತ್ತಮ ಫಲಿತಾಂಶಗಳನ್ನು ಸಹ ಈ ತುಲಾರಾಶಿಯವರು ಪಡಿತಾರೆ ಅಂತೇಳಿ ಹೇಳಬಹುದು. ಸೆಪ್ಟೆಂಬರ್ ನಂತರ ತಿಂಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಕಾಣ್ತಕ್ಕಂಥ ದಿನಗಳು ಬರುತ್ತೆ. ಸ್ವಲ್ಪ ಮಟ್ಟಿಗೆ ಹಿರಿಯ ಅಧಿಕಾರಿಗಳಂದೇ ವಾದ ಮತ್ತು ವಿವಾದ ಆಗ್ತಕ್ಕಂಥ ಸಂದರ್ಭ ಸಾಧ್ಯತೆಯು ಕೂಡ ಇದೆ. ಮತ್ತು ಮುಂದಿನ 1 ಅಕ್ಟೋಬರ್ ನಂತರ ಸ್ವಲ್ಪ ಮಟ್ಟಕ್ಕೆ ಉತ್ತಮವಾಗ್ತಕ್ಕಂಥ ಯಶಸ್ಸನ್ನು ಈ ವ್ಯವಹಾರದಲ್ಲಿ ಕಾಣಬಹುದು ಅಂತೇಳಿ ಹೇಳಬಹುದು. ಮತ್ತು ಶಿಕ್ಷಣ ಅಂತ ಏನು ಹೇಳ್ತೇವೆ, ಈ ತುಲಾರಾಶಿಯವರ 2025ರ ವರ್ಷದಲ್ಲಿ ಅತ್ಯಂತ ಹೆಚ್ಚಿನ ಯಶಸ್ಸನ್ನು ಈ ವಿದ್ಯಾರ್ಥಿಗಳು ಪಡೀತಾರೆ ಅಂತೇಳಿ ಹೇಳಬಹುದು.
ಈ ತುಲಾರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಪರಿಶ್ರಮವನ್ನು ಪಟ್ಟಾಗ ಅದಕ್ಕೆ ತಕ್ಕ ಫಲವನ್ನು ಪಡೆಯುವುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತೇಳಿ ಹೇಳಬಹುದು. ಹಾಗಾಗಿ ಹೆಚ್ಚಿನ ವಿದ್ಯಾರ್ಥಿಗಳು ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಿ ಈ ವಿದ್ಯಾ ಸಮಸ್ಯೆಗಳಲ್ಲಿ ಸಂಬಂಧಪಟ್ಟ ಹಾಗೆ ತೊಂದರೆಗಳಿದ್ದಲ್ಲಿ ಕಠಿಣ ಪರಿಶ್ರಮವನ್ನು ಪಟ್ಟು ಒಳ್ಳೆಯ ಎಫರ್ಟ್ ಹಾಕಿ ಮುಂದೆ ಹೋದಾಗ ಒಳ್ಳೆಯ ಲಾಭ ಸಿಗ್ತಕ್ಕಂಥ ದಿನಗಳು ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿ ಯಾರೆಲ್ಲ ಕೆಲಸವನ್ನು ಉದ್ಯೋಗದ ನಿರೀಕ್ಷೆಯಲ್ಲಿ ಇದ್ದವರಿಗೆ ನವೆಂಬರ್ ತಿಂಗಳಲ್ಲಿ ಕೆಲಸ ಸಿಗ್ತಕ್ಕಂಥ ಒಂದು ಅವಧಿ ಅಂದರೆ ಉತ್ತಮವಾಗಿದೆ ಅಂತೇಳಿ ಹೇಳ್ಬೋದು. ಆ ಒಂದು ಅವಧಿಯಲ್ಲಿ ಹೊಸ ಕೆಲಸವನ್ನು ಪಡೀತಕ್ಕಂಥ ಒಂದು ಯೋಗವೂ ಸಹ ತುಲಾರಾಶಿಯವರಿಗೆ ಇದೆ ಅಂತೇಳಿ ಹೇಳಬಹುದು. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರದಲ್ಲಿ 2025ರ ವರ್ಷದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಒಂದು ಸಮಯ ಅಂತೇಳಿ ಹೇಳಬಹುದು. ಆರೋಗ್ಯದ ಬಗ್ಗೆ ಬಂದಾಗ ಸ್ವಲ್ಪ ಮಟ್ಟಕ್ಕೆ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡುವುದು ತುಂಬ ಒಳ್ಳೆಯದು ಅಂತೇಳಿ ಹೇಳಬಹುದು. ಕೆಲವು ಸಮಯದಲ್ಲಿ ಮಾನಸಿಕ ಒತ್ತಡಕ್ಕೆ ಒಳಗಾಗತಕ್ಕಂಥ ಒಂದು ಸಂದರ್ಭಗಳು ಸಹ ಜಾಸ್ತಿಯಾಗಿ ಈ ತುಲಾರಾಶಿಯಲ್ಲಿರೋದ್ರಿಂದ ಮುಂದಿನ ತಿಂಗಳಿನಿಂದ ಅದೇ ರೀತಿ ಫೆಬ್ರವರಿ ನಂತರ ಸ್ವಲ್ಪ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ದಿನಗಳು ಕಾಣಬೇಕಾಗತ್ತೆ ಅಂತೇಳಿ ಹೇಳಬಹುದು. ಮಾನಸಿಕವಾದ ಸಮಸ್ಯೆಗಳನ್ನು ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದಂತೆ, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಇದರಿಂದ ಏನಾಗತ್ತೆ, ಸಮಸ್ಯೆಗಳು ಬಂದಾಗ ಒಂದು ರೀತಿಯಲ್ಲಿ ಒತ್ತಡ ಜಾಸ್ತಿ ಆಗ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದೇ ಅವಧಿಯಲ್ಲಿ ಮನೆಯಲ್ಲಿರ್ತಕ್ಕಂಥ ಸಂಗಾತಿ ಮತ್ತು ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಂದರ್ಭಗಳು ಸಹ ಆಗುತ್ತೆ. ಇದರಿಂದ ಮಾನಸಿಕ ಒತ್ತಡ ಹೆಚ್ಚಾಗತಕ್ಕಂಥದ್ದು ಈ ತುಲಾರಾಶಿಯವರಿಗೆ ಆಗತ್ತೆ ಅಂತೇಳಿ ಹೇಳಬಹುದು. ನವೆಂಬರ್ ತಿಂಗಳಲ್ಲಿ ಈ ಯಾವೆಲ್ಲ ಆರೋಗ್ಯದ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳೆಲ್ಲ ಅದರಿಂದ ಮುಕ್ತಿಯನ್ನು ಕಾಣ್ತಕ್ಕಂಥದ್ದು ಮುಂದೆ ನವೆಂಬರ್ ನಂತರದಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ವಿಶೇಷವಾಗಿ ಈ ತುಲಾರಾಶಿಯವರಿಗೆ 2025ರಲ್ಲಿ ಒಳ್ಳೆಯ ಒಂದು ಯೋಗ ಇದೆ ಅಂತೇಳಿ ಆರ್ಥಿಕವಾಗಿ ಇದೆ ಅಂತಲೇ ಹೇಳಬಹುದು. ವಿಶೇಷವಾಗಿ ಒಂದು ಕೋಟ್ಯಾಧಿಪತಿಯಾಗ್ತಕ್ಕಂಥ ಒಂದು ಯೋಗವೂ ಸಹ ಈ ತುಲಾರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಯಾಕೆಂದರೆ ಈ ಒಂದು ವರ್ಷದಲ್ಲಿ ಗ್ರಹಗಳ ಬದಲಾವಣೆ ಅಂದರೆ ಯಾವ ಗ್ರಹಗಳ ಬದಲಾವಣೆ, ಗುರು ಮತ್ತು ಕೇತು, ಶನಿ ಗ್ರಹಗಳ ಬದಲಾವಣೆಯಿಂದ ಈ ಒಂದು ತುಲಾರಾಶಿಗೆ ಒಳ್ಳೆಯ ಯೋಗ ಸಿಗ್ತಕ್ಕಂಥದ್ದು ಆಗತ್ತೆ. ಹಾಗಾಗಿ ಒಳ್ಳೆಯ ಲಾಭ ಆಗ್ತಕ್ಕಂಥದ್ದು, ಅದೃಷ್ಟ ಭಾಗ್ಯೋದಯ ಅಂತೇನು ಹೇಳ್ತೀವಿ. ತುಲಾರಾಶಿಯವರ ಬದುಕಲ್ಲಿ ಹಣಕಾಸಿನ ಸ್ಥಿತಿ ಒಳ್ಳೆಯ ಉತ್ತಮವಾಗಿರುತ್ತೆ ಅಂತೇಳಿ ಹೇಳಬಹುದು. ಕಳೆದ ವರ್ಷ ಏನೆಲ್ಲ ಅಡೆತಡೆಗಳನ್ನು ಈ ತುಲಾರಾಶಿಯವರು ಅನುಭವಿಸಿರ್ತಾರೆ, ಅವೆಲ್ಲ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಈ ತುಲಾರಾಶಿಯವರಿಗೆ 2025ರಲ್ಲಿ ಆಗತ್ತೆ ಅಂತೇಳಿ ಹೇಳಬಹುದು. ಕೆಲವೊಂದು ಯೋಗಗಳ ಬಲದಿಂದ ಈ ತುಲಾರಾಶಿಯವರಿಗೆ ಒಂದು ರೀತಿಯ ಭಾಗ್ಯ ಯೋಗ ಅಂತಲೇ ಹೇಳ್ಬೋದು. ಕೋಟ್ಯಾಧಿಪತಿ ಆಗ್ತಕ್ಕಂಥ ಒಂದು ಯೋಗದ ಬಲ ಅಂದರೆ ರಿಯಲ್ ಎಸ್ಟೇಟಲ್ಲಿ ಯಾರೆಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ತುಲಾರಾಶಿಯವರು ಹೆಚ್ಚಿನ ರೀತಿಯಲ್ಲಿ ಧನಲಾಭ ಆಗ್ತಕ್ಕಂಥದ್ದು ಕಾಣಬಹುದು. ಹಾಗಾಗಿ ಒಳ್ಳೆಯ ಬದಲಾವಣೆ ಸಹ ಈ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ಹಾಗೆ ತುಲಾರಾಶಿಯವರಿಗೆ ಆಗುತ್ತೆ. ಅದೇ ರೀತಿ ಸರ್ಕಾರದ ಉದ್ಯೋಗದಲ್ಲಿರ್ತಕ್ಕಂಥ ತುಲಾರಾಶಿಯವರಿಗೆ ಒಳ್ಳೆಯ ಸ್ಥಾನಮಾನ ಕೀರ್ತಿಯು ಹೆಚ್ಚಾಗತಕ್ಕಂಥ ದಿನಗಳು ಈ ಒಂದು 25ರಲ್ಲಿ ಕಾಣಿಸುತ್ತೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷವಾಗಿ ವೃತ್ತಿ ಜೀವನದ ಈ ವರ್ಷದಲ್ಲಿ ಯಾರೆಲ್ಲ ಬ್ಯಾಂಕ್ ಮತ್ತು ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ ಅವರಿಗೆಲ್ಲ ಸಾಕಷ್ಟು ಲಾಭ ಆಗ್ತಕ್ಕಂಥ ಈ ಒಂದು ದಿನಗಳು ಅಂದರೆ 2025 ಅಂತೇಳಿ ಹೇಳಬಹುದು. ಕಾರಣ, ಗುರು ಬಲದಿಂದ ಹಣ ಹೆಚ್ಚಾಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಬರುತ್ತೆ. ಸಿನಿಮಾ ರಂಗದಲ್ಲಿ ಯಾರೆಲ್ಲ ತುಲಾರಾಶಿಯವರು ಸಂಬಂಧಪಟ್ಟ ಹಾಗೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಒಳ್ಳೆಯ ಬೆಳವಣಿಗೆಯನ್ನು ಕಾಣಬಹುದು. ಅಂದರೆ ಒಳ್ಳೆಯ ದ್ವಿಗುಣ ಲಾಭವನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ವಿದೇಶದಲ್ಲಿ ಕೆಲಸ ಮಾಡಲು ಯಾರಾದರೂ ಆಸಕ್ತಿ ಇದ್ದಲ್ಲಿ ಈ ಒಂದು ಒಳ್ಳೆಯ ಅನುಕೂಲವಾಗಿರ್ತಕ್ಕಂಥ ಸಮಯ ಅಂದರೆ 2025ರಲ್ಲಿ ಅದು ಸಹ ನೆರವೇರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು 2025ರಲ್ಲಿ ವಿಶೇಷವಾಗಿ ಒಳ್ಳೆಯ ಫಲಿತಾಂಶಗಳನ್ನು ನಿರೀಕ್ಷಣೆಯನ್ನು ಈ ತುಲಾರಾಶಿಯವರು ಖಚಿತವಾಗಿ ಮಾಡಬಹುದು. ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ವಿಶೇಷವಾಗಿ ನಿತ್ಯ ಒಂದು ನಾಗದೇವರ ಆರಾಧನೆಯನ್ನು ಮಾಡುವ ಮುಖಾಂತರ ಮತ್ತು ವಿಶೇಷವಾಗಿ ನರಸಿಂಹದೇವರ ಆರಾಧನೆಯನ್ನು ಮಾಡುವ ಮುಖಾಂತರ ಸ್ವಲ್ಪ ಮಟ್ಟಿಗೆ ಬಂದಿರತಕ್ಕಂಥ ಸಮಸ್ಯೆಗಳಿಂದ ದೂರ ಆಗಬಹುದು ಅಂತೇಳಿ ಹೇಳಬಹುದು. ಅದನ್ನು ಬಿಟ್ಟಲ್ಲಿ ಯಾವುದೇ ಹೆಚ್ಚಿನ ಸಮಸ್ಯೆಗಳು ಆಗ್ತಕ್ಕಂಥ ಈ ತುಲಾರಾಶಿಯವರಿಗೆ ಖಚಿತವಾಗಿ ಯಾವುದೂ ಇಲ್ಲ ಅಂತೇಳಿ ಹೇಳ್ಬೋದು. ಸಣ್ಣ ಪುಟ್ಟ ಸಮಸ್ಯೆಗಳು ಬಿಟ್ಟರೆ ಬೇರೆ ರೀತಿಯ ದೊಡ್ಡ ಸಮಸ್ಯೆಗಳು ಬರ್ತಕ್ಕಂಥದ್ದು ಯಾವುದೂ ಇಲ್ಲ ಅಂತೇಳಿ ಹೇಳಬಹುದು. ಹಾಗಾಗಿ ಈ ತುಲಾರಾಶಿಯವರಿಗೆ ಗುರು ಮತ್ತು ಶನಿಯ ಬಲದಿಂದ ಇವರ ಒಂದು ಅದೃಷ್ಟದ ಬಾಗಿಲು ತೆರೆಯುತ್ತೆ ಅಂತಲೇ ಹೇಳಬಹುದು. ಯಾವಾಗ ಜಾತಕದಲ್ಲಿ ಗುರುಬಲ ಚೆನ್ನಾಗಿದೆ, ಶನಿಯ ಒಂದು ಬಲ ಚೆನ್ನಾಗಿದೆ ಅಂದಾಗ ಅದರ ಒಂದು ಫಲಿತಾಂಶಗಳಲ್ಲಿ ಸಾಕಷ್ಟು ಲಾಭಗಳ ಆಗ್ತಕ್ಕಂಥ ಸಂದರ್ಭಗಳೇ ಹೆಚ್ಚಿನ ರೀತಿಯಲ್ಲಿ ಇರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಗುರು ಮತ್ತು ಶನಿಯ ಒಂದು ಬದಲಾವಣೆಯಿಂದ ಈ ತುಲಾರಾಶಿಯವರಿಗೆ ಸಾಕಷ್ಟು ಪ್ರಮುಖವಾಗತಕ್ಕಂಥ ಒಂದು ಲಾಭಗಳನ್ನು ಪಡೀತಾರೆ ಅಂತೇಳಿ ಹೇಳಬಹುದು. ಇದೇ ರೀತಿಯಲ್ಲಿ 25 ಮಾರ್ಚ್ 29ರಂದು ಶನಿ ಕುಂಭರಾಶಿಯಿಂದ ಬಂದು ಗುರುವಿನ ರಾಶಿ ಅಂದರೆ ಮೀನರಾಶಿಗೆ ಬದಲಾವಣೆಯನ್ನು ಆಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಮೇ 14ರ ನಂತರ ಗುರು ಮಿಥುನ ರಾಶಿಗೆ ಬರ್ತಾನೆ. ಹಾಗಾಗಿ ನಾವು ಜ್ಯೋತಿಷ್ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಕೆಲವು ಈ ರಾಶಿಯವರಿಗೆ ಒಳ್ಳೆಯ ಲಾಭದಾಯಕವಾಗಿ ಆ ಒಂದು ಬಲದ ಯೋಗ ಅಂತ ಹೇಳ್ತೀವಿ, ಅದರ ಒಂದು ಎಫೆಕ್ಟು ತುಂಬ ಜಾಸ್ತಿ ಆಗಿರೋದ್ರಿಂದ ಕೆಲವು ಯೋಗಗಳು ಸಿಗುತ್ತೆ ಅಂತೇಳಿ ಹೇಳಬಹುದು. ಆ ಯೋಗದ ಪರಿಣಾಮದಿಂದ ಕೆಲವು ರಾಶಿಯವರಿಗೆ ಲಾಭ ಆಗ್ತಕ್ಕಂಥದ್ದು ಕಾಣಬಹುದು. ಮುಂದಿನ ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ದ್ವಾದಶ ರಾಶಿಗಳ ಬಗ್ಗೆ ಅಧ್ಯಯನವನ್ನು ಮುಂದುವರಿಸುತ್ತಾ ಮುಂದಿನ ರಾಶಿಯಾದ ವೃಶ್ಚಿಕ ರಾಶಿಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಆ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವೆಲ್ಲ ಫಲಗಳು ಸಿಗುತ್ತೆ, 2025 ವೃಶ್ಚಿಕ ರಾಶಿಯವರಿಗೆ ಲಾಭ ತರುತ್ತಾ ಅಥವಾ ನಷ್ಟ ತರುತ್ತಾ ಅಂತೇಳಿ ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ವಿಚಾರವನ್ನು ವಿಶ್ಲೇಷಣೆ ಮಾಡೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.